ಎಲ್ಲರಿಗೂ ನಮಸ್ಕಾರ. ಕೆಲವು ವಿಷಯಗಳ ಬಗ್ಗೆ ನಮಗೆ ಮಾಹಿತಿ ಇಲ್ಲದಿದ್ದಾಗ ನಾವು ತಪ್ಪು ಮಾಡುವ ಸಂಭವ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ವಿಷಯಗಳನ್ನು ನಾವು ಪಾಲಿಸದೇ ಹೋದರೆ ನಮಗೆ ಕೆಡಕಾಗುತ್ತದೆ. ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವ ಜ್ಯೇಷ್ಠ ಮಕ್ಕಳ ಅಂದರೆ ಹಿರಿಯ ಮಕ್ಕಳ ವಿವಾಹವನ್ನು ಎಂದಿಗೂ ಮಾಡಬಾರದು. ಒಂದೇ ವರ್ಷದಲ್ಲಿ ಪುತ್ರನ ವಿವಾಹ ಮಾಡಿ ಪುತ್ರಿಯ ವಿವಾಹ ಮಾಡಬಾರದು. ಶಾಸ್ತ್ರವನ್ನು ಸಾಧ್ಯವಾದರೆ ಮಂಗಳವಾರ ಮತ್ತು ಶನಿವಾರಗಳನ್ನು ಬಿಟ್ಟು ಬೇರೆ ವಾರ ಮಾಡಬೇಕು. ವಿವಾಹ, ಉಪನಯನ, ಯಜ್ಞ ಮಾಡುವ ಮೊದಲು ನಾಂದಿ ಇಟ್ಟರೆ ದೇವರಿಗೆ ಮಾಡುವುದು ಸೂತಕ ಮೈಲಿಗೆ ಬರುವುದಿಲ್ಲ. ಪ್ರದೋಷಿ ದಿನ ಶಿವಪೂಜೆ ಮಾಡಬಾರದು. ಒಂದೇ ವರ್ಷ 3 ಶುಭ ಕಾರ್ಯಗಳನ್ನು ಮಾಡಬಾರದು. ವಿವಾಹ ಮಾಡಿದ ಸ್ವಲ್ಪ ದಿನಗಳಲ್ಲಿಯೇ ಗೃಹ ಪ್ರವೇಶ ಮುಂಜಿ ಮಾಡಬಾರದು. ವಿವಾಹದಲ್ಲಿ ವಧುವಿಗೆ ಗುರುಬಲ ಮತ್ತು ವರನಿಗೆ ರವಿಬಲವನ್ನು ಮುಖ್ಯವಾಗಿ ನೋಡಬೇಕು. ಮನೆಯಲ್ಲಿ ಸ್ತ್ರೀಯರು ಗರ್ಭಿಣಿ ಇರುವಾಗ ಮನೆ ಕಟ್ಟುವುದು, ಬಾವಿ ತೆಗೆಯುವುದು ಇತ್ಯಾದಿಗಳನ್ನು ಮಾಡಬಾರದು. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯರನ್ನು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಅಣ್ಣ ತಮ್ಮರಿಗೆ ಕೊಟ್ಟು ಮದುವೆ ಮಾಡಬಾರದು. ಗುರು ಶುಕ್ರರು ಹಸ್ತರಿರುವಾಗ ಯಾವುದೇ ಶುಭ ಕಾರ್ಯ ಮಾಡಬಾರದು. ಒಂದೇ ಗೋತ್ರದಲ್ಲಿ ವಿವಾಹವನ್ನು ಮಾಡಬಾರದು. ಮನೆಯಲ್ಲಿ ಕುಲದೇವರ ಮೂರ್ತಿ ಇಟ್ಟು ಪೂಜಿಸುವುದು ಉತ್ತಮ. ಚವಳವನ್ನು 3 ಅಥವಾ 5ನೇ ವರ್ಷ ಉತ್ತರಾಯಣದಲ್ಲಿ ಮಾಡಬೇಕು. ಮಗುವಿಗೆ ಹಾಲುಣಿಸುವಾಗ ಅಡ್ಡ ಹಾಯಬಾರದು. ಮಂಗಳವಾರ ಮಗಳನ್ನು, ಶುಕ್ರವಾರ ಸೊಸೆಯನ್ನ ಕಳಿಸಬಾರದು. ಮಂಗಳವಾರ ಶನಿವಾರ ಸಾಲ ತರಬಾರದು. ಶುಕ್ರವಾರ ಸಾಲ ಕೊಡಬಾರದು. ಮನೆಯಲ್ಲಿ ಸೂತಕ ಇರುವಾಗ ಯಾವುದೇ ಪೂಜೆ ಶುಭ ಕಾರ್ಯ ಮಾಡಬಾರದು. ಗಿಣ್ಣದ ಹಾಲು ಕೊಟ್ಟವರಿಗೆ ಮರಳಿ ಖಾಲಿ ಪಾತ್ರೆ ಕೊಡಬಾರದು. ಸಂತಾನ ದೋಷಕ್ಕೆ ನಾಗಪೂಜೆ, ಬನ್ನಿ ಪೂಜೆ ಮಾಡಬೇಕು. ತೀರ್ಥಕ್ಷೇತ್ರಗಳಲ್ಲಿ ಪೂಜೆ ಮಾಡಿಸಲು ಗುರು ಶುಕ್ರರ ಹಸ್ತ ದೋಷ ಸಂಬಂಧ ಬರುವುದಿಲ್ಲ. ಅಮಾವಾಸ್ಯೆ, ಸಂಕ್ರಾಂತಿ, ಗ್ರಹಣ ಕಾಲದಲ್ಲಿ ಯಾವುದೇ ಮುಖ್ಯ ಕಾರ್ಯದರ ಸಲುವಾಗಿ ಪ್ರಯಾಣ ಮಾಡಬಾರದು.
ಸ್ಮಶಾನದಿಂದ ತಿರುಗಿ ಬರುವಾಗ ಹಿಂದಕ್ಕೆ ನೋಡಬಾರದು. ಗ್ರಹಣದ ದಿನ ಮತ್ತು ಅದರ ಮರುದಿನ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ರಾತ್ರಿ ಹೊಸ ಮನೆಯ ಗೃಹ ಪ್ರವೇಶ ಮಾಡಬಾರದು. ಕರ್ಕಾಟಕ, ಕುಂಭ, ಕನ್ಯಾ ಸಂಕ್ರಾಂತಿಯಲ್ಲಿ ಗೃಹ ಪ್ರವೇಶ ಮಾಡಬಾರದು. ಅಧಿಕ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರದು. ವಿಜಯದಶಮಿಯು ಗೃಹ ಪ್ರವೇಶಕ್ಕೆ ಯೋಗ್ಯವಲ್ಲ. ರಾತ್ರಿ ಉಪ್ಪು ಮೊಸರು ಕೂಡ ಯಾರಿಗೂ ಕೊಡಬಾರದು. ಸೂರ್ಯಾಸ್ತವಾದ ನಂತರ ಹೂಗಳನ್ನು, ಹಣ್ಣುಗಳನ್ನು ಕೀಳಬಾರದು. ಸೋಮವಾರದ ದಿವಸ ಹತ್ತಿಯನ್ನು ಬಿಡಿಸಬಾರದು. ತಂದೆ ಸತ್ತರೆ 1 ವರ್ಷ, ತಾಯಿ ಸತ್ತರೆ 6 ತಿಂಗಳು, ಸಹೋದರ ಸತ್ತರೆ 1 ತಿಂಗಳು ವಿವಾಹ ಆಗಬಾರದು. ತಂದೆ ಮಕ್ಕಳು ಒಂದೇ ದಿನ ಕ್ಷೌರ್ಯ ಮಾಡಿಸಬಾರದು. ಸ್ನೇಹಿತರೆ, ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.